ನಮ್ಮ ರಾಷ್ಟ್ರದ ವಿತ್ತ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ಒಂದು ಐತಿಹಾಸಿಕ ಬಜೆಟನ್ನು ಕೊಟ್ಟಿದ್ದಾರೆ. ಮಧ್ಯಮ ವರ್ಗದವರಿಗೆ ಇದೊಂದು ಸಂಜೀವಿನಿಯಂತೆ, ಮಧ್ಯಮ ವರ್ಗದ ಜನರಿಗೆ ಒಂದು ಸಂಜೀವಿನಿಯಂತೆ ಇವತ್ತಿನ ಕೇಂದ್ರದ ಬಜೆಟ್ ಇದೆ. ಈ ಬಜೆಟ್ನಲ್ಲಿ ಎಲ್ಲ ವರ್ಗದ ಜನಕ್ಕೂ ಅನುಕೂಲ ಆಗೋ ರೀತಿಲಿ ಒಂದು ಅಭಿವೃದ್ಧಿ, ಇನ್ನೊಂದು ಒಂದಷ್ಟು ಸರಳೀಕರಣ. ನಾವು ದೇಶದಲ್ಲಿ ನಾವೆಲ್ಲರೂ ಕಾಯ್ತಾ ಇದ್ದಿದ್ದು ಸರಳೀಕರಣದ ವ್ಯವಸ್ಥೆ ಬಗ್ಗೆ. ತುಂಬ ಕಾಂಪ್ಲಿಯನ್ಸಸ್ ಇತ್ತು. ಒಬ್ಬ ಒಬ್ಬ ಟ್ಯಾಕ್ಸ್ ಪೇಯರಿಗೆ ಆಗ್ತಾ ಇದ್ದಂಥ ಕಾಂಪ್ಲಿಯನ್ಸಸ್ಸು ತುಂಬಾ ಅವನಿಗೆ ಒತ್ತಡ ಆಗ್ತಾಯಿತ್ತು. ಜಿ ಎಸ್ ಟಿಲಿರ್ಬೋದು, ಇನ್ಕಮ್ ಟ್ಯಾಕ್ಸಲ್ಲಿರ್ಬೋದು, ಈ ಎಲ್ಲದನ್ನು ಸರಳೀಕರಣ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇವತ್ತು ಮಾಡಿರೋಂಥ ಬಜೆಟಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ನಮ್ಮ ಮ ಮಧ್ಯಮ ವರ್ಗದ ಜನರಿಗೆ, ಟ್ಯಾಕ್ಸನ್ನು ಕಟ್ತಾ ಇದ್ದಂತಹ ಹಲವಾರು ಮಧ್ಯಮ ವರ್ಗದ ಜನರಿಗೆ ಅನ್ನಿಸ್ತಾ ಇತ್ತು, ನಾನು ಜಾಸ್ತಿ ಟ್ಯಾಕ್ಸ್ ಕಟ್ತಾ ಇದ್ದೀನಿ, ನನಗೆ ಕಡ ಸೌಕರ್ಯಗಳು ಕಡಿಮೆ ಇದೆ ಅಂತ. ಇವತ್ತು ಹನ್ನೆರಡು ಲಕ್ಷ ತನಕ ಒಬ್ಬ ಒಬ್ಬ ಮಧ್ಯಮ ವರ್ಗದವನು ಹನ್ನೆರಡು ಲಕ್ಷ ತನಕ ಒಂದು ರೂಪಾಯಿನೂ ಇನ್ಕಮ್ ಟ್ಯಾಕ್ಸ್ ಕಟ್ಟದೇ ಇರುವಂಥ ರೀತಿಲಿ ಮಾಡಿರೋಂಥ ಬಜೆಟ್ಟಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಕೇಂದ್ರ ಸಚಿವರಿಗೆ ಮತ್ತು ನಮ್ಮ ಇದಕ್ಕೆಲ್ಲ ಪ್ರೇರಣೆ ಕೊಡ್ತಾ ಇರೋಂಥ ಮಾನ್ಯ ನರೇಂದ್ರ ಮೋದಿಯವರಿಗೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಜೊತೆಗೆ ಕರ್ನಾಟಕಕ್ಕೆ ಹಲವಾರು ಯೋಜನೆಗಳಿಗೆ ಅವರು ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಡಿವಲ್ಯೂಷನ್ ಆಫ್ ಟ್ಯಾಕ್ಸ್, ನಮಗೆ ಹೆಚ್ಚು ಅನುದಾನಗಳು ರಾಜ್ಯ ಸರ್ಕಾರಕ್ಕೆ ಬರುವಂಥದ್ದಿದೆ. ಅದನ್ನು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಮಾಡುವಂಥದ್ದು ರಾಜ್ಯ ಸರ್ಕಾರದ ಅವರಿಗೆ ಭಾಳ ಇದು ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ಇದೆ. ಆ ಜವಾಬ್ದಾರಿನ ರಾಜ್ಯ ಸರ್ಕಾರ ಮರಿಬಾರ್ದು. ಯಾಕಂದರೆ ಹಲವಾರು ಯೋಜನೆಗಳು ಕೇಂದ್ರ ಸರ್ಕಾರದ ಯೋಜನೆಗಳನ್ನು ನಮ್ಮ ರಾಜ್ಯ ಸರ್ಕಾರ ಅನುಷ್ಠಾನ ಮಾಡ್ತಿಲ್ಲ ಅನುಷ್ಠಾನ ಮಾಡ್ತಿಲ್ಲ. ಹಾಗಾಗಿ ತುಂಬ ಜನಕ್ಕೆ, ಬಡವರಿಗೆ ಸಿಗಬೇಕಾಗಿರೋಂತಹ ಏನು ಯೋಜನೆಗಳಿದೆ ಅದರೊಳಗಡೆ ಸಿಗದೇ ಇರುವಂಥ ಸ್ಥಿತಿಲಿದೆ. ಹಾಗಾಗಿ ರಾಜ್ಯ ಸರ್ಕಾರ ಈಗಲಾದ್ರೂ ಎಚ್ಚೆತ್ಕೊಂಡು ಕೇಂದ್ರ ಸರ್ಕಾರದ ಏನೇನು ನಮಗೆ ಸಿಗಬೇಕಾಗಿರೋಂಥ ಬಜೆಟ್ಟು, ನಮಗೆ ಸಿಗಬೇಕಾಗಿರೋಂಥ ಯೋಜನೆಗಳನ್ನು ತರುವಲ್ಲಿ ಯಶಸ್ವಿ ಆಗಬೇಕು.